ರಾಮಣ್ಣ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರಾಮಣ್ಣ ಅವರೇ,
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಸಲ?
BJP madam.
BJP ಯಾಕೆ?
ಅವರು ನಮ್ಮ Davanagere ಉತ್ತರದಾಗ GM Siddeshwara ಕೆಲಸ ಚೆನ್ನಾಗಿ ಮಾಡ್ಯಾರೆ.
ಹಾ, ಏನ್ ಸರ್?
ದಾವಣಗೆರೆಗೆ
ಹಾ,
GM Siddeshwara ಚೆನ್ನಾಗಿ ಕೆಲಸ ಮಾಡ್ಯಾರ. ನಮ್ಮ ಹಳ್ಳಿಗೆ ಭಾಳ ಕೆಲಸ ಮಾಡ್ಕೊಟ್ಟಾರೆ.
ಹಾ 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 ಅವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಅವ್ರ ಹೆಂಡತಿನ ಗೆಲ್ಸೇ ಗೆಲ್ಸ್ತಾರೆ ಅಂತೀರಿ.
ಹ್ಞೂ ಮೇಡಮ್ ಅವರೇ, ಅವ್ರಿಗೆ ಕೊಡೋದು ಅವ್ರಿಗೆ ಗೆಲ್ಸಿದ್ವಿ, ಅವ್ರ ಮನೇಲಿ ಕೊಟ್ಟರೆ ಅವ್ರಿಗೆ ಗೆಲ್ಲಿಸ್ತೀವಿ.
ಹ್ಮ್ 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 ಹ್ಮ್
ಅವರು ನಮ್ಮೂರಿಗೆ ಬಂದು ಪ್ರಚಾರ ಮಾಡಿ ಹೋಗಿದ್ದಾರೆ ಮೇಡಮ್ ಅವರೇ.
ಹ್ಮ್ ಗಾಯತ್ರಿ ಸಿದ್ದೇಶ್ವರ್ ಅವರು ಹೆಂಗೆ ಬಂದಿದಾರಾ ಹೊರಗಡೆ ಎಲ್ಲ? ಅಂದ್ರೆ ನೀವೆಲ್ಲ ನೋಡಿದ್ದೀರಾ? ಗುರುತಿಸ್ ಅಂದ್ರೆ ಈಗ ಸರ್ವೇ ಸಾಮಾನ್ಯವಾಗಿ ಒಬ್ರು ಜನಪ್ರತಿನಿಧಿ ಅಂತಾಗ ಅವರ ಹೆಂಡತಿ ಕೂಡ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಗುರುತಿಸ್ಕೊಂಡಿರ್ತಾರೆ, ಹೊರಗಡೆ ಕೂಡ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರ್ತಾರೆ. ಇವು ಏನು ಹೇಳ್ತೀರಿ ಅದ್ರ ಬಗ್ಗೆ?
ಇಲ್ಲ ಮೇಡಮ್ ಅವರೇ, ಪ್ರತಿ ವರ್ಷಕ್ಕೆ ಒಂದು ಸತಿ ಆಗಲಿ ನಮ್ಮೂರಿಗೆ ಭೇಟಿ ಕೊಟ್ಟ ಕೊಡ್ತಾರೆ ಕಾರ್ಯಕ್ರಮಗಳಿಗೆ.
ಹ್ಮ್
ಈಗ ಸ್ಕೂಲ್ ಕಟ್ಸ್ಕೊಟ್ಟಾರೆ ನಮ್ಮೂರಾಗ.
ಹ್ಮ್ ಹ್ಮ್
ರಸ್ತೆ ನಮ್ಮೂರು ಫಸ್ಟ್ ಡಾಂಬರ್ ಮಾಡಿಸಿದ್ದೆ ಅವ್ರು ಮೇಡಮ್ ಅವರೇ.
ಹ್ಮ್ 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 ಹ್ಮ್
ನಮ್ಮೂರಿಗೆ ವಾಜಪೇಯಿ ಇತ್ತಲ್ಲ, ವಾಜಪೇಯಿ ಇದ್ದಾಗ ಗ್ರಾಮ ಸಡಕ್ ಯೋಜನೆ ಫಸ್ಟ್ ಡಾಂಬರ್ ರಸ್ತೆ ಮಾಡಿದ್ದೆ GM Siddeshwara.
ಹ್ಮ್ Okay okay.
ನಮ್ಮೂರಿಗೆ ಒಟ್ಟ ಮಣ್ಣಿನ ರೋಡ್ ಇದ್ದಿದ್ದು.
ಸೊ ಆ ಕಾರಣಕ್ಕೋಸ್ಕರ ಅವರು ಹೆಂಡತಿನ ಗೆಲ್ಸೇ ಗೆಲ್ಸ್ತಾರೆ ಅಂತೀರಿ.
ಹ್ಞೂ ಮೇಡಮ್ ಅವ್ರೆ, ಹ್ಞೂ ರುದ್ರಭೂಮಿ ಇತ್ತಲ್ಲ, ರುದ್ರಭೂಮಿ ಮಾಡಿಕೊಟ್ಟಾರೆ.
ಓಕೆ ರಾಮಣ್ಣ ಅವರೇ, ಓಕೆ ಓಕೆ ರಾಮಣ್ಣ ಅವರೇ, ನಮಸ್ಕಾರ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ.
ಹ್ಞೂ.
ಸಿದ್ದೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸಿದ್ದೇಶ್ ಅವರೇ, ಹೇಳಿ ಸರ್, ಯಾರು ಗೆಲ್ತಾರೆ ಈ ಸರಿ ದಾವಣಗೆರೆಯಲ್ಲಿ?
ನಮಸ್ತೆ ಮೇಡಮ್, ಹೇಳಿ. ದಾವಣಗೆರೆಯಲ್ಲಿ BJPನೇ ಮೇಡಮ್ ಗೆಲ್ಲೋದು.
BJPನೇ. ಯಾಕೆ?
ಯಾಕೆ ಅಂದರೆ ನಮ್ಗೆ ಹಿಂದುತ್ವ ಬೇಕು ಮೇಡಮ್.
ಏನ್ ಸರ್?
ಬೇಕಂದ್ರೆ BJP ಇರಬೇಕು ಮೇಡಮ್.
ಹಾಂ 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 ಓಕೆ. ಅಭ್ಯರ್ಥಿ ಬಗ್ಗೆ, ಗಾಯತ್ರಿ ಸಿದ್ದೇಶ್ವರ್ ಅವ್ರ ಬಗ್ಗೆ ಏನು ಹೇಳ್ತೀರಿ?
ನಮಗೆ ಗಾಯತ್ರಿ ಸಿದ್ದೇಶ್ವರ ಬಗ್ಗೆ ಭಾಳ ವರ್ಷ ನಾವು ಮಾಡ್ಕೊಂತ ಬಂದಿರೋದು BJPಗೆ.
ಹ್ಮ್ ಹ್ಮ್ ಹ್ಮ್
ನಾವು ಪಕ್ಷ ನೋಡಿ ಓಟ್ ಹಾಕ್ತಿರೋದು ಮೇಡಮ್.
ಸೊ ಕ್ಯಾಂಡಿಡೇಟ್ ಯಾರಾದರೂ ಇರಲಿ, ಒಟ್ನಲ್ಲಿ BJP ಅಂತ ಹೇಳ್ತೀರಿ. Okay, thank you sir.
BJPನೇ, Narendra Modi.
Sunil ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸುನೀಲ್ ಅವರೇ,
ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಸರಿ?
ಸರ್, ಹರಿಹರ ತಾಲೂಕು ನಮ್ಮದು, ಸುನೀಲ್ ಅಂತೇಳಿ. ಹರಿಹರದ Davanagere BJP ಗೆಲ್ಲುತ್ತೆ, ಗಾಯತ್ರಿ ಸಿದ್ದೇಶ್ವರ್ ಗೆಲ್ತಾರೆ.
ಹಾಂ, ಅಷ್ಟೇ. ಇವರು ಕಾಂಗ್ರೆಸ್ ಬಗ್ಗೆ ಏನು ಹೇಳ್ತೀರಿ?
ಕಾಂಗ್ರೆಸ್ ಇಂದ ಏನ್ರಿ ಅವೆಲ್ಲ ಗ್ಯಾರಂಟಿ, ಅವರೆಲ್ಲ ಬಡವ್ರ ದುಡ್ಡು ಎಲ್ಲ ಜಾಸ್ತಿ ರೇಟ್ ಮಾಡಿ ಅವನೇ ದುಡ್ಡು ಹೆಣ್ಮಕ್ಳಿಗೆ ಕೊಡ್ತಾ ಇದಾರೆ.
ಹ್ಮ್
ದೇಶ ಲೂಟಿ ಮಾಡ್ತಾರೆ ಅವರು ಕಾಂಗ್ರೆಸ್ನವರು.
ಹ್ಮ್
ನರೇಂದ್ರ ಮೋದಿ ಆದ್ರೆ ನಮ್ಮ ದೇಶ ಸುಭದ್ರತೆಯಲ್ಲಿ ಇರುತ್ತೆ.
ಓಕೆ.
ಆದ ಕಾರಣ ಎಲ್ಲ ನಾವು BJP ಗೆಲ್ಸಿ ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಮಾಡ್ಬೇಕಂತೇಳಿ ನಮ್ಮ ಆಶಯ.
ಹ್ಮ್ Okay sir, thank you Sunil ಅವರೇ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ. ಸಾಕಷ್ಟು ಜನ ಕರೆ ಮಾಡ್ತಿದ್ದಾರೆ, ನೀವು ಕೂಡ ಕರೆ ಮಾಡಿ ಮಾತನಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಯಾರು ಗೆಲ್ತಾರೆ ಅನ್ನುವಂತಹ ವಿಷಯವನ್ನ ನೋಡಿ. ಒಂದು ಕಡೆ ಶಾಮನೂರು ಮತ್ತೆ ಸಿದ್ದೇಶ್ವರ್ ಅವರು, ಅಂದರೆ ಈ ಕುಟುಂಬದ ಒಂದು ಕಡೆ ಶಾಮನೂರು ಶಿವಶಂಕರಪ್ಪನವರ ಕುಟುಂಬ, ಮತ್ತೊಂದು ಕಡೆ GM Siddeshwar ಅವರ ಕುಟುಂಬ, ಇಬ್ಬರಿಗೂ ಕೂಡ ಹಿಂದಿನಿಂದಲೂ ರಾಜಕೀಯ ಒಂದು ಜಿದ್ದಾಜಿದ್ದಿ ಇದ್ದೇ ಇದೆ ಅಲ್ಲಿ ಲೋಕಲ್ ಅಂತ ನೋಡಿದಾಗ. ಇನ್ನು ಇದರ ಜೊತೆ ಜೊತೆಗೆ ಈಗಾಗಲೇ ಒಂದಷ್ಟು ಜನ ಪಕ್ಷೇತರರಾಗೂ ಕೂಡ ಸ್ಪರ್ಧೆ ಮಾಡಿದ್ದಾರೆ ಅಂತ ಹೇಳಿದೆ. ಈಗಾಗಲೇ 3 ಬಾರಿ ಗೆದ್ದು ಬಂದಂತಹ GM Siddeshwar ಅವರು, ಅವರ ಪತ್ನಿಯನ್ನ ಏನೋ ಕಣಕ್ಕಿಳಿಸಲಾಗಿದೆ ಬಿಜೆಪಿಯಿಂದ. ಸೊ ಈ ಬಾರಿ ಅವರೇ ಗೆಲ್ತಾರೆ ಅನ್ನುವಂಥ ಒಂದು ಕಡೆ ಬಿಜೆಪಿ ಬೆಂಬಲಿಸೋರಾದರೆ, ಮತ್ತೊಂದು ಕಡೆ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ನಿಂದ ಹೇಳೋರು, ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವರೇ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ. ಉದಯ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಉದಯ್ ಅವರೇ,
ನಮಸ್ಕಾರ ಮೇಡಮ್ ಅವರೇ.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಬಾರಿ?
ಪ್ರಭಾ ಇದು ರೀ ಗಾಯತ್ರಿ ಸಿದ್ದೇಶ್ವರ್.
ಯಾಕೆ ಸರ್?
ಯಾಕೆ ಅಂದ್ರೆ ದೇಶ ಮುನ್ನಡೆಸ್ತಾ ಇದ್ದಾರೆ ರೀ ಮೋದಿ.
ಹಾ,
ಒಂದು ದೇಶ ಡೆವಲಪ್ಮೆಂಟ್ ಆಗ್ತಾ ಇದೆ ರೀ.
ಹ್ಮ್ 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 ಹ್ಮ್
ವಿಶ್ವ ನಾಯಕ ಇದ್ದಾನೆ Modi sir.
okay Okay, so ಅದಕ್ಕೆ ಬಿಜೆಪಿನೇ ಗೆಲ್ಲೋದು ಅಂತ.
ನಾವು ಇನ್ನು ಸ್ಟೂಡೆಂಟ್ ರೀ. ಈ ಸಲ ಫಸ್ಟ್ ವೋಟ್ ಬಂದಿದೆ.
ಹಾಂ ಹಾಂ ಹಾಂ
ಸೆಕೆಂಡ್ PUC ಮುಗ್ದಿದೆ ರೀ ನಂದು.
Okay sir, thank you ಕರೆ ಮಾಡಿದ್ದಕ್ಕಾಗಿ. ತಿಪ್ಪೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ತಿಪ್ಪೇಶ್ ಅವರೇ,
ಹಾಂ, ನಮಸ್ಕಾರ ರೀ ಮೇಡಮ್ ಅವರೇ.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಬಾರಿ?
ಹಾಂ ಮೇಡಮ್ ಅವರೇ, ಗಾಯತ್ರಿ ಮೇಡಮ್.
ಯಾಕೆ?
ಯಾಕಂದ್ರೆ ಇವೆಲ್ಲ ಸುಮ್ಮನೆ ಇವು ಬಿಟ್ಟಿ ಬಗ್ಗೆ ಕೊಟ್ಟು ಎಲ್ಲ ದೇಶಕ್ಕೆ ಒಳ್ಳೆ ಒಳ್ಳೆಯದು.
ಹ್ಮ್ ಹ್ಮ್
ಆ ಉದ್ದೇಶದಿಂದ ನೋಡಿ, ಒಂದು ಪಾಣಿ ಬಿಡಿಸ್ಬೇಕಾದ್ರೆ 10 ರೂಪಾಯಿ ಇತ್ತು, 25 ರೂಪಾಯಿ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್
10 ರೂಪಾಯಿ ಚಾಪನ 100 ರೂಪಾಯಿ ಮಾಡ್ಯಾರ.
ಹಾಂ
ಇವರೆಲ್ಲ ಈ ದಂಧೆ ಇವರೆಲ್ಲ.
ಹ್ಮ್ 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 ಹ್ಮ್
ಸುಮ್ಮನೆ ಒಂದು ಕೇಂದ್ರ ಸರ್ಕಾರಕ್ಕೆ ಒಂದು ಗೂಬೆ ಕುಂದರ್ಸೋದು ಇವರು, ಸಾಲ ಮಾಡಿ ಸರ್ಕಾರ ನಡೆಸೋದು ಇವರು.
ಹ್ಮ್ ಹ್ಮ್
ಇವರೆಲ್ಲ ಸ್ವಾರ್ಥಿಗಳಾಗಿ ಬಿಟ್ಟು ಇವರು.
Okay sir, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.